ಸಾಧಕರ ಸಂಯೋಜನೆ, ವಿದ್ಯಾರ್ಥಿಗಳ ಚಿಂತನೆ ಇವೆಲ್ಲವೂ ಸಮ್ಮಿಳಿತಗೊಂಡು ಭಾವನೆಗಳು ಅಕ್ಷರಗಳಾಗಿ, ಅಕ್ಷರಗಳು ಪದಗಳಾಗಿ, ಪದಗಳು ವಾಕ್ಯಗಳಾಗಿ, ವಾಕ್ಯಗಳು ಕಥೆ, ಕವನ, ಲೇಖನಗಳಾಗಿ, ಅವುಗಳೆಲ್ಲ ಸೇರಿ ನಿನಾದವಾಗಿ ಮತ್ತೆ ರೂಪು ತಳೆದಿದೆ. ಈ ದಿನ ಕ್ರಿಯೇಟಿವ್ನ ಹಿರಿಮೆಗಳಲ್ಲಿ ಒಂದಾದ ನಿನಾದ ಪತ್ರಿಕೆಯ 5ನೇ ಸಂಚಿಕೆ ಲೋಕಮುಖಕ್ಕೆ ಪ್ರಕಟಗೊಳ್ಳುತ್ತಾ ಇದೆ. ಈ ಸುಂದರ ಸನ್ನಿವೇಶದಲ್ಲಿ ಪಾಲ್ಗೊಳ್ಳುತ್ತಿರುವ ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನ ಕಾರ್ಕಳ ಇದರ ಸಂಸ್ಥಾಪಕರುಗಳಾದ ಡಾಕ್ಟರ್ ಗಣನಾಥ್ ಶೆಟ್ಟಿ, ಶ್ರೀ ಅಶ್ವಥ್ SL ಹಾಗೂ ಶ್ರೀ ಆದರ್ಶ MK ಅವರನ್ನ ಸೇರಿದ ಸರ್ವರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ News Karkala ಇದರ ಶ್ರೀಮತಿ ಜ್ಯೋತಿ ಮೇಡಮ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವವರು ಶ್ರೀ ಲಿಂಗಪ್ಪ SM ಹಾಗೂ ಶ್ರೀಮತಿ ರತ್ನ ದಂಪತಿಗಳು. ಇವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಉಪಸ್ಥಿತರಿರುವ ಎಲ್ಲ ಉಪನ್ಯಾಸಕ ಮಿತ್ರರು, ಉಪನ್ಯಾಸಕೇತರ ಬಂಧುಗಳು ಹಾಗೂ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಿನಾದ ಪತ್ರಿಕೆಯ 5ನೇ ಸಂಚಿಕೆಯನ್ನು ಲೋಕಾರ್ಪಣೆಗೊಳಿಸಲಿರುವ ಅತಿಥಿಗಳನ್ನು ತಮ್ಮೆಲ್ಲರಿಗೂ ಪರಿಚಯಿಸಲು ನಾನು ಇಷ್ಟಪಡ್ತೇನೆ. ಕೊಪ್ಪ ತಾಲೂಕಿನ ಸಕ್ರೆಬೈಲ್ನ ಶ್ರೀ ಲಿಂಗಪ್ಪ SM ಅವರು ತನ್ನೂರಿನಲ್ಲಿ ಅಪಾರ ಜನ ಮನ್ನಣೆ ಪಡೆದವರು, ಪ್ರಗತಿಪರ ಕೃಷಿಕರಾಗಿ ಮಾದರಿ ವ್ಯಕ್ತಿ ಎನಿಸಿದವರು, ಶಿಕ್ಷಣ ಮತ್ತು ಸಾಹಿತ್ಯದ ಬಗ್ಗೆ ಅಪಾರ ಒಲವು ಇರುವವರಾಗಿ ತನ್ನೂರಿನ ವಿದ್ಯಾಸಂಸ್ಥೆಗಳ ಪ್ರಗತಿಗಾಗಿ ಶಾಲಾಭಿವೃದ್ಧಿ ಮಂಡಳಿಗಳ ಮುಖಂಡರಾಗಿ ತಮ್ಮದೇ ಕೊಡುಗೆಗಳನ್ನು ನೀಡಿದವರು. ಸದಾ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರೊಂದಿಗೆ ತನ್ನ ಮೂವರು ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣದ ಜೊತೆ ಸಂಸ್ಕಾರಯುತ ಜೀವನವನ್ನು ಕಲಿಸಿದರು. ತನ್ನೆಲ್ಲ ಮಕ್ಕಳನ್ನು ಶಿಕ್ಷಕರನ್ನಾಗಿ ರೂಪಿಸಿದವರು. ಅವರ ಮೂವರು ಮಕ್ಕಳಲ್ಲಿ ಓರ್ವರು ನಮ್ಮ ಸಂಸ್ಥೆಯ ಸಂಸ್ಥಾಪಕರಲ್ಲಿ ಓರ್ವರಾದ ಶ್ರೀ ಅಶ್ವಥ್ SL ಅವರು ಎನ್ನುವುದು ನಮಗೂ ಹೆಮ್ಮೆ, ಅವರ ಹೆತ್ತವರಿಗೂ ಹೆಮ್ಮೆ. ಇವರಿಗೆ ಬೆನ್ನೆಲುಬಾಗಿ ಪ್ರೇರಣಾ ಶಕ್ತಿಯಾಗಿ ನಿಂತವರು ಶ್ರೀಮತಿ ರತ್ನ ಅವರು. ಇದೀಗ ಜೊತೆಯಾಗಿ ನಿನಾದ ಪತ್ರಿಕೆಯ 5ನೇ ಸಂಚಿಕೆಯನ್ನು ಲೋಕಾರ್ಪಣೆಗೊಳಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ನಮ್ಮ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳ ಯೋಚನೆಗಳು ಬರಹ ಬರಹ ರೂಪಕ್ಕೆ ಬಂದು ಇದೀಗ ಕಳೆದ ವರ್ಷಗಳಿಂದ ನಿನಾದ ಪತ್ರಿಕೆಯಾಗಿ ಸಮಾಜದಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿದೆ. ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಲ್ಲಿರುವಂತಹ ಅಪಾರವಾದಂತಹ ಪ್ರತಿಭೆಗೆ ಸೂಕ್ತವಾದ ವೇದಿಕೆಯನ್ನು ಕಲ್ಪಿಸಿಕೊಡುವುದಕ್ಕೆ ನಮ್ಮ ನಿನಾದ ಪತ್ರಿಕೆ ಮುಂಚೂಣಿಯಲ್ಲಿ ನಿಂತಿದೆ. ಇದರ 5ನೇ ಸಂಚಿಕೆಯನ್ನ ಇದೀಗ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಈ ನಿನಾದ ಪತ್ರಿಕೆಯಲ್ಲಿ ಮುಂದೆಯೂ ಕೂಡ ನಮ್ಮೆಲ್ಲ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಲೇಖನಗಳನ್ನು ಬರೆಯುವುದರ ಮೂಲಕ, ಕಥೆ ಕವನಗಳನ್ನು ರಚಿಸುವುದರ ಮೂಲಕ, ಇದರೊಂದಿಗೆ ನಮ್ಮ ಕ್ರಿಯೇಟಿವ್ ಪುಸ್ತಕ ಮನೆಯ ಕೂಪನ್ ಕೂಡ ನಿಮಗೆ ನೀಡ್ತಾ ಇದ್ದಾರೆ ಕಾಲೇಜಿನ ಆಡಳಿತ ಮಂಡಳಿ. ಇದನ್ನ ವಿದ್ಯಾರ್ಥಿಗಳು ಬಂದು ಗಣ್ಯರಿಂದ ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಸಾನ್ವಿ ರಾವ್, ಸೆಕೆಂಡ್ EBSC. ಶ್ರೀಯುತ ಲಿಂಗಪ್ಪ SM ಅವರು ಈ ಗೌರವವನ್ನು ನೀಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿನಿ ಆದಷ್ಟು ಬೇಗನೆ ವೇದಿಕೆಗೆ ಬರಬೇಕು. Vaishnavi A Nayak, second PCMB 1. Vaishnavi A Nayak. Jnanavi HD, second PCMB 1. Jnanavi HD, second PCMB 1. ಶ್ರೀಯುತ ಲಿಂಗಪ್ಪ SM ಅವರ ಮೊಮ್ಮಗಳು. AN Ananya Jain. Purvi Vikram Kulkarni, second PCMB 2. ಮುಂದಿನ ವಿದ್ಯಾರ್ಥಿಗಳನ್ನ ಶ್ರೀಮತಿ ರತ್ನ ಅವರು ಗೌರವಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. Purvi Vikram Kulkarni, Chetan Swaroop CM, Deval Subrahmanya, second PCM MC1. Sanmati J, second PCMB 3. Manavi R Shetty, Sanmati J, second PCMB 3. ಮುಂದಿನ ವಿದ್ಯಾರ್ಥಿಗಳನ್ನು ಶ್ರೀಮತಿ ಜ್ಯೋತಿ ಅವರು ಗೌರವಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. Manavi R Shetty, Srujan EM, Srujan, Bhavana G, second PCMB 3. Manvita R, second PCMB 3. ಇದೀಗ ಶ್ರೀ ಅಶ್ವಥ್ SL ಅವರಿಂದ ಎರಡು ಮಾತು.
ವೇದಿಕೆಯ ಮೇಲಿರ್ತಕ್ಕಂಥ ಪೂಜನೀಯ ನಮ್ಮ ತಂದೆ ತಾಯಿಯರಿಗೆ ನಮಸ್ಕರಿಸ್ತಾ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಸ್ಥಾಪಕ ಮಿತ್ರರೇ, ನ್ಯೂಸ್ ಕಾರ್ಕಳದ ಜ್ಯೋತಿ ಮೇಡಮ್ ಅವರೇ, ಹಾಗೆ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಸಂಚಿಕೆ 5ರ ಶುಭಾವಸರದಲ್ಲಿ ನಾವಿದ್ದೇವೆ. ಕಳೆದ ವರ್ಷ ಸೆಪ್ಟೆಂಬರ್ 6ನೇ ತಾರೀಕು ನಮ್ಮ ಮೊದಲ ಸಂಚಿಕೆ ಬಿಡುಗಡೆಯಾಗಿತ್ತು. ಶೈಕ್ಷಣಿಕ ವರ್ಷದ ಲೆಕ್ಕಾಚಾರದ ಪ್ರಕಾರ ವರ್ಷಕ್ಕೆ 4 ಸಂಚಿಕೆ, ಅಂದರೆ 3 ತಿಂಗಳಿಗೆ ಒಂದು ಸಂಚಿಕೆ, ಅದರಂತೆ 4 ಸಂಚಿಕೆಗಳು ಬಿಡುಗಡೆಯಾಗಿ ಇದು 5ನೇ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. ಇನ್ನೇನು ಇನ್ನೊಂದು 10 ದಿವಸಗಳ ಇನ್ನೊಂದು ಸಂಚಿಕೆ ಕೂಡ ಬರಲಿಕ್ಕಿದೆ. ಕಳೆದ ಒಂದು ತಿಂಗಳಲ್ಲಿ ತಾಂತ್ರಿಕ ಕಾರಣಕ್ಕಾಗಿ ಅದು ಮುಂದೆ ಹೋಗಿತ್ತು. ಹಾಗಾಗಿ ಇನ್ನು ಕೆಲವೇ ದಿವಸಗಳಲ್ಲಿ ಇನ್ನೊಂದು ಸಂಚಿಕೆ ಕೂಡ ಬಿಡುಗಡೆ ಆಗಲಿಕ್ಕಿದೆ. ಜಗತ್ತಿನಲ್ಲಿ ಅತಿ ಶ್ರೇಷ್ಠ ನಮ್ಗೆ ಏನಾದ್ರು ವಸ್ತುಗಳು ನಾವು ಪಡೆದುಕೊಂಡಿದ್ದೇವೆ ಅಂತ ಹೇಳಿದ್ರೆ ಅದು ತಾಯಿಯ ಕೈತುತ್ತು ಅಂತ ನಾವು ಭಾವಿಸ್ಕೊಳ್ತೇವೆ. ತಂದೆ ತಾಯಿಯರು ಏನು ಕೊಟ್ಟರು ಕೂಡ ಅದು ಶ್ರೇಷ್ಠವಾದದ್ದೇ. ಯಾವತ್ತೂ ಕೂಡ ಒಳ್ಳೆಯ ಮನೋಭಾವನೆಯಿಂದ, ಒಳ್ಳೆಯ ಮನಸ್ಸಿಂದಲೇ ಎಲ್ಲವನ್ನೂ ಕೊಟ್ಟಿರ್ತಾರೆ. ಅಂತಹ ಒಂದು ಶ್ರೇಷ್ಠ ಭಾವನೆಯಿಂದ ಇವತ್ತು ಸಂಚಿಕೆ ಬಿಡುಗಡೆಗೊಂಡಿರುವುದು ನನಗೆ ಬಹಳ ಸಂತಸ ತಂದುಕೊಟ್ಟಿದೆ. ಸ್ಥಾಪಕರ ಎಲ್ಲ ನಮ್ಮ ಪಾಲಕರು, ಹೆತ್ತವರು ಮತ್ತು ನಮಗೆ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುಗಳನ್ನು ನಾವು ಸಂಸ್ಥೆಗೆ ಬೇರೆ ಬೇರೆ ಸಂದರ್ಭಗಳು ಕಲಿಸ್ಬೇಕಂತ ಹೇಳಿದ್ರೆ ನಮ್ಮ ಆಶಯ. ಆದರೆ ಅವೆಲ್ಲವನ್ನು ಸಮದೂಗಿಸಿಕೊಂಡು ಸರಿದೂಗಿಸಿಕೊಂಡು ಹೋಗುವಂಥದ್ದು ಬಹಳ ಕಷ್ಟ. ಆದರೂ ಅವಕಾಶ ಸಿಕ್ಕಾಗ ಅದನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಪರಿಚಯಿಸುವ ಮೂಲಕ ನಿಮಗೆ ಇನ್ನೊಂದಷ್ಟು ಹೊಸ ಪ್ರೇರಣೆ ಸಿಗ್ಬೇಕಂತ ಹೇಳುದು ನಮ್ಮ ಆಲೋಚನೆ. ಯಾಕಂತ ಹೇಳಿದ್ರೆ ಇವತ್ತು ನಾವೇನ್ ಕಲಿತೇವೆ, ನಮ್ಮ ಶಿಕ್ಷಣದ ಎಲ್ಲ ರೂಪರೇಷೆಗಳು ಕೂಡ ಅಂದೇ ಡಿಸೈಡ್ ಆಗಿರುತ್ತೆ, ಅಂದೇ ನಿರ್ಧಾರವಾಗಿರುತ್ತೆ. ಅಪ್ಪ ಅಮ್ಮ ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ, ನಮ್ಮ ಶಿಕ್ಷಕರು ಕಲಿಸಿಕೊಟ್ಟಂತಹ ಆ ಜ್ಞಾನದೊಂದಿಗೆ ನಾವಿವತ್ತು ಎಲ್ಲ ರೀತಿಯ ಕಾರ್ಯಗಳನ್ನ, ಕೈಂಕರ್ಯವನ್ನ ಮಾಡ್ತೇವೆ. ನಿನಾದ ಅಂತ ಹೇಳಿದ್ರೆ ಅದು ಸಾಹಿತ್ಯವನ್ನ ಪ್ರೇರೇಪಿಸುವಂಥದ್ದು, ಮೂಲ ಆಶಯ ಅದರೊಳಗೆ ಮಿಳಿತಗೊಂಡಿರ್ತಕ್ಕಂಥದ್ದು. ನಮ್ಮ ಕ್ರಿಯಾಶೀಲವಾದಂತಹ ಕಾರ್ಯಕ್ರಮಗಳು ಸಮಾಜಕ್ಕೆ ಬಿತ್ತರಗೊಳ್ಬೇಕು ಅಂತ. ಕ್ರಿಯೇಟಿವ್ ಸಂಸ್ಥೆ ಯಾವುದೇ ಕಾರ್ಯಕ್ರಮವನ್ನ ಆಯ್ಕೆ ಮಾಡಿಕೊಂಡ್ರು ಕೂಡ ಅದರೊಂದು ಕ್ರಿಯಾಶೀಲತೆ ಇಟ್ಕೊಂಡ್ರೆ ಮಾತ್ರ ಆ ಕಾರ್ಯಕ್ರಮವನ್ನು ಮಾಡ್ತೇವೆ. ಕೇವಲ ಒಂದು ಕಾರ್ಯಕ್ರಮ ಆಗ್ಬೇಕಂತ ನಾವು ಯಾವ ಕಾರ್ಯಕ್ರಮವನ್ನು ಮಾಡಲಿಲ್ಲ. ಅದರಲ್ಲಿ ಒಂದು ಕ್ರಿಯಾಶೀಲತೆ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ, ಮಕ್ಕಳಿಗೆ ಒಂದು ಹೊಸ ಪ್ರೇರಣೆ ಸಿಗ್ಬೇಕಂತ ಹೇಳುವ ಆ ರೀತಿಯ ಕಾರ್ಯಕ್ರಮದ ಆಯಕಟ್ಟಿನ ನಡುವೆ ನಡೆಸುವಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ಸಮಾಜಕ್ಕೆ ಬಿತ್ತರಗೊಳ್ಬೇಕು. ಅದರ ಜೊತೆಗೆ ಶಿಕ್ಷಣದ ಒಂದು ದಿಕ್ಸೂಚಿಯನ್ನು ಈ ಪತ್ರಿಕೆ ಕೊಡಬೇಕು ಅಂತ ಹೇಳಿ, ಮಕ್ಕಳ ಈ ಕಾಲಘಟ್ಟದಲ್ಲಿ, ಈ ವಯಸ್ಸಿನಲ್ಲಿ ಮಕ್ಕಳಿಗೆ ಬರ್ತಕ್ಕಂಥ ಆಲೋಚನೆಗಳು, ಚಿಂತನೆಗಳು, ಸಮಾಜಕ್ಕೆ ಯಾವ ರೀತಿಯ ಹೊಸ ವಿಚಾರಗಳನ್ನ ಕೊಡಬೇಕು, ಶಿಕ್ಷಣ ಕ್ಷೇತ್ರಕ್ಕೆ ಏನೆಲ್ಲ ಮಾಹಿತಿಗಳನ್ನ ಕೊಡಬೇಕು, ಅಂತಹ ಮಹದಾಸೆಯಿಂದ ನಿನಾದ ಪತ್ರಿಕೆ ನಾವು ಪ್ರಾರಂಭ ಮಾಡಿರುವಂಥದ್ದು ಯಶಸ್ವಿಯಾಗಿ 5 ಸಂಚಿಕೆಗಳನ್ನ ಪೂರೈಸಿಕೊಂಡಿದೆ. ಇದರ ಹಿಂದೆ ಇಡೀ ನಮ್ಮ ಸಂಪಾದಕ ಮಂಡಳಿ ತುಂಬಾ ಶ್ರಮವನ್ನು ಹಾಕ್ತದೆ. ಅನುಬೆಳ್ಳೆ ಸರ್ ಅವರು ಪ್ರತಿ ಅಕ್ಷರವನ್ನು ಕೂಡ ಹಗಲು ರಾತ್ರಿ ಅದನ್ನ ಕರೆಕ್ಷನ್ಸ್ ಮಾಡುವಂಥ ಸಂದರ್ಭದಲ್ಲಿ ರಾಜೇಶ್ ಸರ್ ಇರ್ಬೋದು, ಜೋಗ್ ಸರ್ ಇರ್ಬೋದು, RK sir ಇರ್ಬೋದು, ಶಿವಕುಮಾರ್ ಸರ್ ಇರ್ಬೋದು, ವೃಂದ ಮೇಡಮ್ ಇರ್ಬೋದು, ಹಾಗೆ ಅದನ್ನ ಡಿಸೈನ್ ಮಾಡುವಂಥ ಕೆಲಸದಲ್ಲಿ ನಮ್ಮ Naresh sir and team, Lishan sir and team ಕೂಡ ಅದರೊಟ್ಟಿಗೆ ತುಂಬಾ ಸಮಯವನ್ನು ಕೊಡುತ್ತೆ. ಅವರೆಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳನ್ನ ಹೇಳ್ತಾ, ಇಡೀ ನಮ್ಮ ಸಂಚಿಕೆ ತುಂಬಾ ಚೆನ್ನಾಗಿ ಮೂಡಿ ಬರಲಿಕ್ಕೆ ಇಲ್ಲಿ ಆಗ್ತಕ್ಕಂಥ ಕ್ರಿಯಾಶೀಲ ಕಾರ್ಯಕ್ರಮಗಳು ಕಾರಣ, ಅದರ ಜೊತೆಗೆ ಅಷ್ಟೇ ಸಾಹಿತ್ಯ ಆಸಕ್ತಿಯಿಂದ ಲೇಖನಗಳನ್ನ ಬರ್ತಕ್ಕಂಥ ನೀವುಗಳು ಕಾರಣ. ಹಾಗಾಗಿ ಆ ಎಲ್ಲ ಚಿಗುರು ಲೇಖಕರನ್ನ, ತೆರೆಮರೆಯ ಕಾಯಿಯಲ್ಲಿ ಬರ್ತಾ ಇರ್ತಕ್ಕಂಥ ಹೊಸ ಲೇಖಕರನ್ನ ಪರಿಚಯಿಸ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದೇವೆ. ಮೊಟ್ಟ ಮೊದಲ ಬಾರಿಗೆ ಅವರನ್ನ ಗುರುತಿಸಿ ಇಲ್ಲೊಂದು ಚಿಕ್ಕ ಕೊಡುಗೆ, ಅದು ಪುಸ್ತಕವನ್ನೇ ಕೊಡುವ ಮುಖಾಂತರ ಮತ್ತಷ್ಟು ಬರಲಿಕ್ಕೆ ಪ್ರೇರಣೆ ಸಿಗಲಿ ಅಂತ ಹೇಳುದು ನಮ್ಮ ಆಲೋಚನೆ. ಮುಂದಿನ ದಿವಸಗಳಲ್ಲಿ ಇದು ಜಾಸ್ತಿ ಜನ ಬರಹಗಾರರು ಬರಬೇಕು. ನೀವು ನಿಮ್ಮ ಎಲ್ಲ ಸೈನ್ಸ್ ಕೆಲಸಗಳನ್ನ, ಕಾಮರ್ಸ್ನ ಕೆಲಸಗಳನ್ನ ಬಿಟ್ಟು ಬರೆಯಿರಿ ಅಂತ ನಾನು ಹೇಳಲ್ಲ, ಬುಕ್ ಓದಿ ಅಂತ ಹೇಳಲ್ಲ. ಆದ್ರೆ ನಮ್ಗೆ ಇದಕ್ಕೆ ತುಂಬಾ ವಿಪುಲವಾದ ಅವಕಾಶ ಸಿಗುವಂಥದ್ದು ನಮ್ಮ ಹೈಸ್ಕೂಲ್ ಡೇಸ್ನಲ್ಲಿ ಬಿಟ್ಟರೆ ಮುಂದೆ. ನಾನು 9 ತರಗತಿಯಲ್ಲೇ ನೆನಪಿನ ದೋಣಿಯಲ್ಲಿ ಸುಮಾರು 950 ಪುಟಗಳ ಕುವೆಂಪುರ ಆತ್ಮಕಥನ ಓದಿದ್ದೆ. ಅದು ಎಷ್ಟು ಅರ್ಥ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಓದಿದ್ದೆ ನಾನು. ಆ ರೀತಿಯ ಆಸಕ್ತಿಗಳನ್ನ ನೀವು ಕೂಡ ಬೆಳೆಸ್ಕೊಳ್ಳಿ, ನಮಗಿಂತ ಹೆಚ್ಚು ಆಸಕ್ತಿ ನಿಮಗೆ ಬರಲಿ. ನಮ್ಮಲ್ಲಿ ತುಂಬಾ ಖುಷಿ ಏನಂತ ಕೇಳಿದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ನಿಲಯಪಾಲಕರು ಆ ಲೇಖನವನ್ನು ಬರೀತಾರೆ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಲೆಕ್ಚರರ್ಸ್ ಲೇಖನಗಳನ್ನ ಬರೀತಾರೆ. ಪ್ರತಿಯೊಬ್ಬರಿಂದ ಕೂಡ ಹೊಸ ಹೊಳಹುಗಳು ನಿನಾದ ಪತ್ರಿಕೆಯಲ್ಲಿ ರೂಪುಗೊಳ್ತಾ ಉಂಟು, ಪ್ರಕಟಗೊಳ್ತಾ ಉಂಟು. ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ಅವಕಾಶ ಆದಾಗ ವರ್ಷಕ್ಕೆ ಒಂದು ಲೇಖನವನ್ನಾದ್ರೂ ಕೂಡ ಬರೆಯುವ ನಿರ್ಧಾರವನ್ನ ಮಾಡಿ, PUC ಮುಗಿದ ನಂತರ ಹೆಚ್ಚು ಪುಸ್ತಕವನ್ನು ಓದಲಿಕ್ಕೆ ಮನಸ್ಸುಗಳು ಮಾಡಿ. ಒಂದೇ ಒಂದು ಮಾತು ಹೇಳಿ ನಾನು ಈ ಸಂಚಿಕೆಯ ಈ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಏನಂತ ಹೇಳಿದ್ರೆ, ಪುಸ್ತಕ ಮನೆ ನಾವು ಫಸ್ಟಿಗೆ ಬಿಡುಗಡೆ ಮಾಡುವಾಗ, ಅದರ ಆಲೋಚನೆ ಇಟ್ಕೊಳ್ಳುವಾಗ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇದ್ರು, ಇವತ್ತೆಲ್ಲಿ ಸಹ ಪುಸ್ತಕಗಳು ಜನ ಕೊಂಡು ಓದುವಂತಹ ಹವ್ಯಾಸ ಬಹಳ ಕಡಿಮೆ. ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಾರೆ, ಸ್ವೈಪ್ ಅದರಲ್ಲೇ ಗೂಗಲ್ ನೋಡ್ಕೊಂಡು ಎಲ್ಲ ಓದಿ ಬಿಡ್ತಾರೆ ಅಂತ. ಆದರೆ ನೀವು ಆಶ್ಚರ್ಯಗೊಳ್ಬೋದು, ಸುಮಾರು ಒಂದು ತಿಂಗಳಲ್ಲಿ 2,500ಕ್ಕೂ ಹೆಚ್ಚು ಪುಸ್ತಕಗಳು ನಮ್ಮ ಪುಸ್ತಕ ಮನೆಯಲ್ಲಿ ಮಾರಾಟ ಆಗಿದ್ದಾವೆ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಬರಹಗಾರಿದ್ದಾರೆ, ಓದುಗರಿದ್ದಾರೆ, ಪುಸ್ತಕ ಕೊಳ್ಳುವರಿದ್ದಾರೆ ಅಂತ ಹೇಳಿ ಅರ್ಥ. ಮೊನ್ನೆ ಮೊನ್ನೆ ನಾನೊಬ್ಬ ನಮ್ಮದೇ ಇಲ್ಲಿ ಕಾರ್ಕಳದ ಹೆಬ್ರಿಯ ಭಾಗದ ಒಬ್ಬ ಲೇಖಕರ ಬಗ್ಗೆ ನನಗೆ ಅರಿವಾಯಿತು. ಎಲ್ಲ ನಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಒಂದು ಒಳ್ಳೆಯ ಮಾತುಗಳನ್ನ ಕೂಡ ಆಡಿದ್ರು ಪುಸ್ತಕ ಮನೆಯ ಬಗ್ಗೆ. ಡಾಕ್ಟರ್ ಪ್ರದೀಪ್ ಕುಮಾರ್ ಅಂತ ಹೇಳಿ ಅವರು ವೈದ್ಯರ ವೃತ್ತಿಯಲ್ಲಿ ಸುಮಾರು 18 ಮಹಾಕಾವ್ಯಗಳನ್ನ ಬರೆದಂಥವ್ರು. ನೀವು ಆಲೋಚಿಸ್ಬೇಕು, ಕುವೆಂಪು ಬರೆದದ್ದು ಒಂದು ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. 18 ಮಹಾಕಾವ್ಯಗಳನ್ನ ಬರೆದವರು ಹೆಬ್ರಿಯ ಪ್ರದೀಪ್ ಕುಮಾರ್ ಅವರು. ಅವರ ವೃತ್ತಿಯಲ್ಲಿ ವೈದ್ಯರು. ನೀವು ಅಂದ್ಕೊಳ್ಬೋದು ಮನಸ್ಸಲ್ಲಿ, ಸರ್ ನಾವು ಡಾಕ್ಟರ್ ಆಗೋರು, ನಾಳೆ ಇಂಜಿನಿಯರ್ಸ್ ಆಗೋರು, ನಾವು CA ಆಗೋರು, ನಮ್ಗೆ ಯಾಕೆ ಬೇಕು ಸರ್ ಸಾಹಿತ್ಯ ಸಹವಾಸ ಅಂತ. ಸಾಹಿತ್ಯದ ಸಹವಾಸ ಇದ್ರೆ ಮಾತ್ರ ನೀವು ವೈದ್ಯರಾಗಿಯೂ CA ಆಗಿಯೂ ಇಂಜಿನಿಯರ್ ಆಗಿಯೂ ಕೂಡ ಸಮಾಜದೊಟ್ಟಿಗೆ ಒಂದು ಒಡನಾಟ ಇಟ್ಕೊಳ್ಬೋದು, ಸಮಾಜದೊಟ್ಟಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿಕೊಳ್ಬೋದು. ಎಲ್ಲಕ್ಕಿಂತ ಹೆಚ್ಚು ಒಬ್ಬ ಪ್ರಬುದ್ಧ ಮನುಷ್ಯರಾಗಿ ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಸಾಹಿತ್ಯ ನಮಗೆ ಅಂತಹ ಹಲವಾರು ವಿಚಾರವಂತಿಕೆಗಳನ್ನ, ಶ್ರೇಷ್ಠತೆಯನ್ನ ಕೊಡ್ತದೆ. ಅಂತಹ ಶ್ರೇಷ್ಠ ಜೀವನ ತಮ್ಮದಾಗಬೇಕು, ಅಂತಹ ಶ್ರೇಷ್ಠತೆಯ ಒಂದು ಭಾವನ ತಾವುಗಳು ಪಡ್ಕೊಳ್ಬೇಕಂತ ಹೇಳಿದ್ರೆ ಮುಂದೆ ನೀವು ಯಾವುದೇ ಉದ್ಯೋಗವನ್ನು ಆಯ್ಕೆ ಮಾಡ್ಕೊಂಡ್ರು ಕೂಡ, ನೀವು ಮುಂದೆ ಯಾವುದೇ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡ್ರು ಕೂಡ ನೀವು ಓದಿರ್ತಕ್ಕಂಥ ಸಾಹಿತ್ಯ ತುಂಬಾ ದೊಡ್ಡ ಜ್ಞಾನವನ್ನು ಕೊಡುತ್ತೆ. ಹಾಗಾಗಿ ಅಂತಹ ಒಂದು ಚಿಕ್ಕ ಪ್ರೇರಣೆ ಈ ಎಲ್ಲ ಕಾರ್ಯಕ್ರಮಗಳ ಮೂಲಕ ನಿಮಗೆ ಸಿಗ್ಲಿ ಅಂತ ಆಶಿಸ್ತಾ, ನಿನಾದ ಪತ್ರಿಕೆ, ಸಪ್ತಸ್ವರ ಎಲ್ಲದರಲ್ಲೂ ಕೂಡ ನಿಮ್ಗೆ ಅವಕಾಶ ಆದಾಗ ನಿಮ್ಮ ಸಮಯವನ್ನು ಕೊಡಿ, ನಾನು ಖಂಡಿತ ಹೇಳಲ್ಲ. PUC ತುಂಬಾ ಅವಕಾಶ ಸಿಗುದಿಲ್ಲ. ಎಲ್ಲಾದ್ರೂ ಒಂದು ಸ್ವಲ್ಪ ಮನಸ್ಸು ಬೇಸರ ಆದಾಗ, ತುಂಬಾ ಖುಷಿ ಇದ್ದಾಗ ಒಂದು 5 ನಿಮಿಷ 4 ಸಾಲನ್ನ ಗೀಚಿ, ಆ 4 ಸಾಲಲ್ಲಿ ಎಷ್ಟೋ ವಿಚಾರಗಳು ಖಂಡಿತವಾಗಿಯೂ ಪ್ರಕಟಗೊಳ್ಳುತ್ತೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you very much.
ಸುಂದರ ಸಮಾರಂಭದಲ್ಲಿ ಪಾಲ್ಗೊಂಡ ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನದ ಸಂಸ್ಥಾಪಕರಾದ doctor Gananath Shetty, Shri Ashwath SL, Shri Adarsh MK ಅವರಿಗೆ ಸೇರಿದ ಸರ್ವರ ಪರವಾಗಿ ಆತ್ಮೀಯವಾದ ವಂದನೆಗಳನ್ನು ಸಲ್ಲಿಸ್ತಾ ಇದೆ. ಹಾಗೆ ನಿನಾದವನ್ನು ಬಿಡುಗಡೆಗೊಳಿಸಿ ವಿದ್ಯಾರ್ಥಿಗಳನ್ನು ಹರಸಿದ ಶ್ರೀ ಲಿಂಗಪ್ಪ ಸರ್ ಹಾಗೆ ಶ್ರೀಮತಿ ರತ್ನ ಅವರಿಗೂ ಕೂಡ ಎಲ್ಲರ ಪರವಾಗಿ ಆತ್ಮೀಯವಾದ ವಂದನೆಗಳನ್ನು ಸಲ್ಲಿಸ್ತಾ ಇದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶ್ರೀಮತಿ ಜ್ಯೋತಿ ಮೇಡಮ್ ಅವರಿಗೂ ಕೂಡ ಸರ್ವರ ಪರವಾಗಿ ಆತ್ಮೀಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲ ಉಪನ್ಯಾಸಕ ಮಿತ್ರರು, ಬೋಧಕೇತರ ಬಂಧುಗಳು ಹಾಗೆ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಆತ್ಮೀಯ ವಂದನೆಗಳನ್ನು ಸಲ್ಲಿಸ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.